ಕಳೆದ ಗ್ರಾಮ ಸಭೆಯಲ್ಲಿ ಮಾತಾಡಿ ಆಗಿದೆ. ಇವರು ಹೇಳಿದ್ರು sullia ಕ್ಕೆ ಹೋಗಿ ಅಂತ. ಎಂಕ್ಲು ತಾನೇ ಐನೂರು ಪತ್ತೊಂದು sullia ಕೂಡ ಒಂಜಿ ಇರುವತ್ತು ಸಾವಿರ ಹೋಗಿ ಇರುವತ್ತೈದು ಸಾವಿರ ಖರ್ಚು ಮಾಡ್ಕೊಡ. ಮತ್ತೆ ಆಗದಿದ್ರೆ ಮತ್ತೆ ಯಾಕೆ ಸರ್ ಗ್ರಾಮ ಸೇವೆ ಮಾಡಬೇಕು ನೀವು? ನಿಮ್ಮಲ್ಲಿ ದುಡ್ಡಿಲ್ಲ ಅಂದ್ರೆ ನೀವು ಯಾಕೆ ಮಾಡ್ಬೇಕು? ಅದು ದುಡ್ಡಿಲ್ಲ ಅಂದ್ರೆ ಯಾಕೆ ಮಾಡ್ತೀರಾ ನೀವು? ಇಲ್ಲಾಂದ್ರೆ ನಾನು ಇಲ್ಲಿ ಕೂತ್ಕೊಳ್ತೇನೆ, ನೀವು ಎಂತ ಬೇಕಾದ್ರೆ ಮಾಡಿ. ಬೇಡ ಬೇಡ,
ಇದು ಗ್ರಾಮ ಸಭೆ, ನಮ್ದು
ಏನಾದ್ರೂ ಆಗ್ಲಿ ಸರ್, ನಮ್ಗೆ ಏನಾದ್ರೂ ದುಡ್ಡು ಕೊಡಿ, ಇಲ್ಲಾಂದ್ರೆ ಹೋಗುದಿಲ್ಲ. ಪೆಂಡಲ್ ಹಾಕ್ಬೇಕು, ಸಾಮಾನು ಹಾಕಿ, ಮೈಕ್ ಹಾಕಿ, ಇದು ಹಾಕಿ ಅಂತ ಇಷ್ಟರವರೆಗೆ ಬರಲಿಲ್ಲ. ಎಷ್ಟು ಸಲ ಹೋಗೋದು ನಾವು? sullia ಕ್ಕೆ ಹೋಗ್ಬೇಕು. ಅಲ್ಲಿ ನಾವು ಫಸ್ಟಿಗೆ ಹೇಳಿ ಫಸ್ಟಿಗೆ ಹೇಳ್ಬೇಕಿತ್ತು ನೀವು sullia ಕ್ಕೆ ಹೋಗಿ ಅಲ್ಲಿ ಬಿಲ್ ಆಗ್ತದೆ ಅಂತ ಹೇಳಿದ್ದಾರೆ ಇವರು. ಏನಾದರೂ ಡಿಸಿಷನ್ ತಗೊಳ್ಳಿ ನೀವು, ಅಧ್ಯಕ್ಷರಿದ್ದಾರೆ ಇಲ್ಲಿ, ಪಂಚಾಯತ್ನ ಅಧ್ಯಕ್ಷರು. ನೀವು ನಿಮ್ಮ ನಿಮ್ಮ ಇದಕ್ಕೆ ಬೇಕಾಗಿ ನಾವು ಹಾಕಿದ್ದು, ನೀವು ಹೇಳಿದ್ದಕ್ಕೆ ನಾವು ಹಾಕಿದ್ದು. ಅವರು ನೀವು sullia ದಿಂದ ಬಿಲ್ ಸಿಗ್ತದೆ ಅಂತ ಹೇಳಿದ್ರೆ ನಾವು ಹಾಕ್ತಾನೆ ಇರಲಿಲ್ಲ. ಈಗ ಹೇಳಿದ್ರೆ sullia ಕ್ಕೆ ಹೋಗಿ ಪಂಜಕ್ಕೆ ಎರಡು ಸಲ ಹೋದೆ, ಅವರು ಏನೋ ಮಾತಾಡ್ತಾರೆ ಅಲ್ಲಿ ಹೋದ್ರೆ. ಫಸ್ಟಿಗೆ ಹೇಳ್ಬೇಕು,
ಅಲ್ಲ, ಅದು
ಅವರು ಬಿಲ್ ಕೊಟ್ಟಿದ್ರು.
ಇಲ್ಲ ಅಂದ್ರೆ ಪಂಚಾಯತ್ನವರು ಅದನ್ನು ಪಂಚಾಯತ್ನವರು ಅದನ್ನು ವಸೂಲಿ ಮಾಡಿ ಕೊಡ್ಬೇಕು.
ಕಾರ್ಯಕ್ರಮ ಅವರವರು ನಮ್ದಲ್ಲ.
ಅದು ಪ ಇದು ಅವರು ಬಿಲ್ ಕೊಟ್ಟಿದ್ರು, ಬಿಲ್ಲನ್ನು ರಿಪೋರ್ಟ್ ಮಾಡಿ ಕಳಿಸ್ಕೊಟ್ಟಿದ್ದೀನಿ. ಮತ್ತು ಆ ಟೈಮಲ್ಲಿ ಆರ್ I sir ಇವರು ಶಂಕ್ ಶಂಕರ್ ಸರ್ ಇದ್ದರು, ಅವ್ರಿಗೆ ಕೂಡ ವಿಷಯ ತಿಳಿಸಿದ್ದೀನಿ. ಮತ್ತು ಕೆ ಡಿ ಟಿ ಸರ್ ಕೂಡ ಹೇಳಿದ್ದೀನಿ, ಮತ್ತು ಕೇಸ್ ವರ್ಕರ್ ಕೂಡ ಹೇಳಿದ್ದೀನಿ, ಇದು ಈ ರೀತಿ ವಾಸ ಗ್ರಾಮ ವಾಸ್ತವ್ಯದ
ಅದು ಹೇಳಿದಷ್ಟೇ, ಏನು ಏನು ಇದು ಬರಲಿಲ್ಲ.
ಗ್ರಾಮ ವಾಸ್ತವ್ಯದ ಈ ರೀತಿ ಬಿಲ್ ಇದೆ ಒಂದು, ಅದನ್ನು ಅಪ್ರೂವ್ ಮಾಡಿ ಅಂತೇಳಿ. ಅವ್ರು ಆಯಿತು ನಾನು ಕಳಿಸ್ಕೊಡ್ತೇನೆ ಅಂತ ಹೇಳಿದರು. ಬಟ್ ಇಲ್ಲಿವರೆಗೆ ಅವರಿಗೆ ಎಂತಾಗಿದೆ ಅಂತ ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ ಅಂದ್ರೆ ನೀವು ಕೊಡ್ಬೇಕು ಮಾಹಿತಿ, ನೀವು ಫೋನ್ ಮಾಡಬೇಕು. ನಾವು ನೀವು ಹೇಳುವಾಗ ಬಂದು ಆಗ್ಲಿಲ್ವಾ ನಿಮಗೆ? ನಾವೀಗ ಸಾಲ ಕೇಳಲಿಕ್ಕೆ ಬಂದದ ನಿಮ್ಮಲ್ಲಿ.
ಅದೇ ನಾನು ನೀವು ಕೊಟ್ಟ ರಿಕ್ವೆಸ್ಟ್ ಲೆಟ್ರನ್ನು ನಾನು ರಿಪೋರ್ಟ್ ಮಾಡಿ ಕೊಟ್ಟಿದ್ದೇನೆ ಅಲ್ವಾ?
ಈಗ ನಾನು ನಿಮ್ಮಲ್ಲಿ ಕೇಳೋದಿಲ್ಲ ಸರ್, ನಾನು ನಿಮ್ಮಲ್ಲಿ ಕೇಳೋದಿಲ್ಲ, ನೀವು ಹೋಗಿ ನಿಮ್ಮಲ್ಲಿ ಕೇಳಿ. ನಾನು ಪಂಚಾಯತ್ನವರನ್ನು ಕೇಳುವುದು. ಪಂಚಾಯತ್ನವರು ಈ ಅವರು ಬಂದು ನಮಗೆ ಈಗ ಆಗ್ಬೇಕು ಅಂತ ವ್ಯವಸ್ಥೆ ಹೇಳಿದ್ದು. ನೀವು ದುಡ್ಡು ವಸೂಲು ಮಾಡಿ ಕೊಡ್ಬೇಕಾದ್ರೆ ನಿಮ್ಮ ಜವಾಬ್ದಾರಿ.
ನಾವು ಎಲ್ಲಿ ಇವ್ರು ಹೇಳಿದಲ್ಲ, ನಾವೆಲ್ಲಿ ನಾವೆಲ್ಲಿದ್ದೇವೆ?
ಪಂಚಾಯತ್ನವರು ಅವರು ಎಲ್ಲಿಲ್ಲ ನಮಗೆ, ಅವರು ಇರಲಿಲ್ಲ, ನೀವೇ ಕರ್ಕೊಂಡು ಬಂದಿರಿ ಸರ್. ನಾನು ನಾನು ಇವನಿಗೆ ದುಡ್ಡು ಕೊಡು ಕೊಡಿ ಅಂತ ಹೇಳಿ ಮತ್ತೆ
ನಾವೆಲ್ಲಿಲ್ಲ, ನಾವು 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 ಎಲ್ಲಿಲ್ಲ ಅಲ್ಲಿ. ಆಗ ಇವರು ಇದ್ದಲ್ಲ, ಡಿ ಟಿ ಆರ್ I R I ಇದ್ರು, ಅವರು ಹೇಳಿದ್ರು.
ಅದು ಏನು ನಮಗೆ ದುಡ್ಡು ಕೊಡಿ ಅಷ್ಟೇ ಹೋಗ್ತೇವೆ. ಎರಡು ವರ್ಷ ಉಂಟು.
ಚಂದ್ರ ಚಂದ್ರಕಾಂತ್ ನಾವು
ಯಾವ ಕಾಂತ ಆದ್ರೂ ನಮಗೆ ಗೊತ್ತಿಲ್ಲ ಸರ್. ನೀವು ಕರ್ಕೊಂಡು ಬಂದದ್ದು, ಯಾರನ್ನ ಕರ್ಕೊಂಡು ಬಂದು ಇಲ್ಲಿಗೆ ಇಲ್ಲಿಗೆ ಕೂತ್ಕೊಳ್ಳಿ ಅಂತ ಹೇಳಿದ್ರೆ
ಬಟ್ ಅವ್ರಿಗೆ ಬಿಲ್ ಅವರು ಬಿಲ್ ಕೊಟ್ಟಿದ್ರು ಸರ್. ಹಾಂ, ರಿಪೋರ್ಟ್ ಮಾಡಿದ್ದೀನಿ ಸರ್. ಮತ್ತು ಇದು ಆರ್ I sir ಕೂಡ ರಿಪೋರ್ಟ್ ಮಾಡಿದ್ದಾರೆ.
ರಿಪೋರ್ಟ್ ಮಾಡಿ ಆಗಿದೆ, ಎಲ್ಲ ಆಗಿದೆ. ಎಷ್ಟು ಆಯ್ತು? ಒಂದು ಒಂದು ಏನಾದ್ರೂ ಮೆಸೇಜ್ ಬೇಕಲ್ಲ ನಮಗೆ.
ಹಾಂ.
ವಾಪಸ್ ಅಲ್ಲ ನಮಗೆ, ನನಗೆ ಇವತ್ತು ದುಡ್ಡು ಕೊಡಿ ಸರ್. ನೀವೇನಾದ್ರೂ ನಿರ್ಣಯ ತಗೊಳ್ಳಿ ಪಂಚಾಯತ್ನವರು, ಇಲ್ಲಿಂದ ಪಂಚಾಯತ್ನಿಂದ ಕೊಡಿ, ನೀವು ಮತ್ತೆ ವಸೂಲು ಮಾಡ್ಕೊಳ್ಳಿ. ನಮಗೆ sullia ಕ್ಕೆ ಹೋಗಿ ಅಲ್ಲಿಗೆ ಹೋಗಿ ನಾನು ನನಗೆ ಯಾರು ಕೊಡ್ತಾರೆ ಕಾರಿಂದ ಪೆಟ್ರೋಲು ದುಡ್ಡು? ನೀವು ಕೊಡ್ತೀರಾ? ಮತ್ತೊಮ್ಮೆ ಅಲ್ಲಿಂದ ರಿಪೋರ್ಟ್ ತಗೊಂಡು ಇವರ ಮನೆಗೆ ಹೋದ, ಇವರ ಆಫೀಸ್ಗೆ ಹೋದ್ರೆ ಇಲ್ಲಿ ಅಲ್ಲಿ ಇಂಗ್ಲೀಷ್ ಮಾತಾಡ್ತಾರೆ ಇವರು, ಅಲ್ಲಿಗೆ ಹೋಗಿ ಇಲ್ಲಿ ಹೋಗಿ ಅಂತ ಹೇಳ್ತಾರೆ. ನಮಗೆ ಇದೇ ಕೆಲಸವಾ? ಇಪ್ಪತ್ತು ಸಾವಿರ ಚಿಲ್ಲರೆ ಆಗಿದೆ, ಕೊಟ್ಟಿದ್ದಾನಲ್ಲ ಬಿಲ್ ಅವರಿಗೆ.
ಇದು ಕಳೆದ ಗ್ರಾಮ ಸಭೆಯಲ್ಲಿ ಕೂಡ ಇದು ವಿಷಯ ಚರ್ಚೆಗೆ ಬಂತು.
ಕಳೆದ ಗ್ರಾಮ ಸಭೆಯಲ್ಲಿ ಮಾತಾಡಿ ಆಗಿದೆ. ಇವರು ಹೇಳಿದ್ರು sullia ಕ್ಕೆ ಹೋಗಿ ಅಂತ. ಎಂಕ್ಲು ತಾನೇ ಐನೂರು ಪತ್ತೊಂದು sullia ಕೂಡ ಒಂಜಿ ಇರುವತ್ತು ಸಾವಿರ ಹೋಗಿ ಇರುವತ್ತೈದು ಸಾವಿರ ಖರ್ಚು ಮಾಡ್ಕೊಡ. ಫಸ್ಟ್ ಕೇಳಬೇಕಿತ್ತು ನೀವು sullia ದಿಂದ ಬಿಲ್ ಆಗುದು, ನಾವು ಇಲ್ಲಿ ಕೊಡುವುದು ಅಂತ. ಇಲ್ಲಿ ಇವರು ಹೇಳಿಲ್ಲ ಪಂಚಾಯತ್ನವರು, ಮತ್ತೆ ಹೇಳ್ತಾರೆ ಅದು ಬಿಲ್ ಕೊಡುದು ಅವರು ಅಂತ.
ನೀವು ನಿಮ್ಮ ಇಲಾಖೆಯಲ್ಲಿ ನೀವು
ಇಲಾಖೆಯಲ್ಲಿ ಅಲ್ಲ ಸರ್, ಇಲ್ಲಿ ಪಂಚಾಯತ್ನ ನಿರ್ಣಯ ತಗೊಳ್ಳಿ.
ಇಲಾಖೆಯಲ್ಲಿ ಹೇಳಿ ನೀವು ಆ ಪೇಪರನ್ನು ಮುಂದೆ ಮಾಡಿಸಿ ಏನಾದರೂ ಹಣ ಸಿಕ್ಕುವಾಗೆ ಮಾಡಿ.
ಅಲ್ಲ, ನಾನು ನಾನು ಅದನ್ನು ನಾನು ಅದನ್ನು ಕೇಳೋದಿಲ್ಲ. ನನಗೆ ಪಂಚಾಯತಿಂದ ಏನಂತ ನಿರ್ಣಯ ತಗೊಂಡು ನೀವು ಡಿಸೈಡ್ ಮಾಡಿ ನಿಮಗೆ ಚಕ್ಕ ದುಡ್ಡು ಕೊಡಿ, ಇವತ್ತು ಹೋಗ್ತೇನೆ ನಾನು. ಮತ್ತೆ ನೀವು ಅಲ್ಲಿಂದ ಅಲ್ಲಿಂದ ಬೇಕಾದ್ರೆ ನೀವು ತಗೊಂಡು ತಗೊಳ್ಳಿ. ನಮಗೆ ಹೇಳಿದ್ದು ಪಂಚಾಯತ್ನವರು, ಅದು ಇವರು ಎಲ್ಲ ನಮ್ಮ ಇಲ್ಲಿ ಇದ್ದಾರೆ ಅಂತ ಹೇಳಿ ನಾವು ಹಾಕಿದ್ದು. ದುಡ್ಡಿಲ್ಲ ಅಂದ್ರೆ ಇಲ್ಲ ಇಲ್ಲ ಅಂತ ಹೇಳ್ಬೇಕಿತ್ತು, ನೀವು ಫ್ರೀ ಆಗಿ ಯಾಕಂತ ಹೇಳ್ಬೇಕಿತ್ತು. ಮತ್ತೆ ಯಾಕೆ ನಮ್ಮನ್ನು sullia ಕ್ಕೆ ಕಳಿಸುದು?
ಪಂಚಾಯತಿಂದ ಕೊಡುವಂಥ
ಪಂಚಾಯತ್ ಹೋಗ್ಬೇಕು, ನಿಮ್ಮನ್ನು ನಾಲ್ಕು ಸಲ ಪಂಚಾಯತ್ ಹುಡ್ಕೊಂಡು ಬರಬೇಕು, ನೀವು ಇರುವುದಿಲ್ಲ ಅಲ್ಲಿ. ನಮಗೆ ಅದೇ ಕೆಲಸವಾ?
ಪಂಚಾಯತಿಂದ ಕೊಡುವಂಥ ಒಂದು ಪ್ರೊವಿಷನ್ ಏನಾದರೂ ಇದೆಯಾ? ಅದನ್ನು ಮಂಜೂರು ಮಾಡಿ ಕೊಡುವಂಥ ಒಂದು
ತಾಲೂಕು ದಸರಾ ಕಾರ್ಯಕ್ರಮ ಯೋಜನೆ ಸರ್, ನೀವು ತಹಸೀಲ್ದಾರಿಗೆ ಫೋನ್ ಮಾಡಿ, ತಹಸೀಲ್ದಾರಿಗೆ ಫೋನ್ ಮಾಡಿ ಕೇಳಿ,
ಹೌದು, ಈಗ ಮಾಡಿ ಅದು ಫೋನ್
ಕೇಳಿ ಕೇಳಿ ಕೇಳಿ, ಈಗಲೇ ಈಗಲೇ ಫೋನ್ ಮಾಡಿ ಮಾತಾಡಿ.
ಕಂದಾಯ ಇಲಾಖೆದ ಕಾರ್ಯಕ್ರಮ ಮಾತಾಡಿ ನೇರ ನೇರ. ಯಾರು ಕೊಡುವವರು? ಡಿ ಸಿ ವಾಸ್ತವ್ಯದ ಕಾರ್ಯಕ್ರಮ, ಅದರ ಪೂರ್ತಿ ಜವಾಬ್ದಾರಿ ತಗೊಳ್ಳೋದು ಆಗಿನ ಡಿ ಟಿ ತಹಸೀಲ್ದಾರ್ಗಳು.
ಹೌದು, ಅಥವಾ
ಇಲ್ಲಿ ನಾವು ಕೂಡ ಪಂಚಾಯತ್ ಸೇರಿಕೊಳ್ಳಿ.
ನಮ್ಗೆ ಅದೇ ಕೆಲಸವಾ?
ಅಲ್ಲ, ನಾನು ನಿಮ್ಮ ಬಿಲ್ಲನ್ನು ನಾನು ರಿಪೋರ್ಟ್ ಮಾಡಿ ಕಳಿಸಿದ್ದೀನಲ್ಲ.
ಯಾಕೆ ರಿಪೋರ್ಟ್? ನಾವು ಯಾಕ್ರಿ sullia ಕ್ಕೆ ಹೋಗ್ಬೇಕು? ನಾವು ಏನು ಬಿಲ್ಲಿಗೆ sullia ಕ್ಕೆ ಬರ್ತೇವೆ ಅಂತ ಹೇಳಿದಾರಾ?
ಅಲ್ಲ, ಅದು ಅವರ ಅಕೌಂಟಿಂದ ಹೋಗುದಲ್ಲ.
ಬಟ್ ಆ ಟೈಮಲ್ಲಿ ಶಂಕರ್ ಸರ್ ಇದ್ರು, ಅವರು ಕೂಡ ರಿಪೋರ್ಟ್ ಮಾಡಿ ಕಳಿಸಿದ್ದೀನಿ ಅಂತ ಹೇಳಿದ್ರು.
ಅಲ್ಲ, ಯಾವ ಸಾರಿ ಇರಲಿ ಸರ್, ನಮಗೆ ಗೊತ್ತಿಲ್ಲ. ನಮಗೆ ಇನ್ನು ನೀವು ಇರ್ತೀರಾ, ಇನ್ನೊಬ್ರು ಬರ್ತಾರೆ, ನಾನು ನಾಲ್ಕು ನೀವು ಇರ್ತೀರ ಅಂತ ಇರ್ತೀರಾ.
ಸರಿ, ಅದು ನಾವು ವ್ಯವಸ್ಥೆ ಮಾಡೋಣ.
ಅಲ್ಲ, ವ್ಯವಸ್ಥೆ ಅಲ್ಲ, ಈಗಲೇ ಈಗಲೇ ನನಗೆ ವ್ಯವಸ್ಥೆ ಹೇಳಿ, ಇಲ್ಲಾಂದ್ರೆ ನಾನು ಹೋಗುದಿಲ್ಲ ಇಲ್ಲಿ.
ಮಾಡೋಣ ಈಗ.
ನನಗೆ ಏನಾದರೂ ಒಂದು ಡಿಸಿಷನ್ ಬೇಕಷ್ಟೇ. ಪಂಚಾಯತಿನಿಂದ ಕೊಡೋದಾದ್ರೆ ನಿರ್ಣಯ ಮಾಡಿ ತಗೊಳ್ಳಿ ನೀವು, ಮತ್ತೆ ಅಲ್ಲಿಂದ ತಗೊಳ್ಳಿ. ಏನು ಡ್ರಾ ಮಾಡ್ತೀರಾ ಅದಕ್ಕೆ ನಮ್ಮಿಂದ ಏನಾಗಬೇಕು ಮಾಡ್ತೇವೆ ನಾವು.
ಇಲ್ಲ ಇಲ್ಲ, ಅದು ಆ ರೀತಿ ವ್ಯವಸ್ಥೆ ಆಗುದಿಲ್ಲ. ಅಲ್ಲಿ ಅಲ್ಲಿ ಅಲ್ಲ ಅಲ್ಲ ಅದಕ್ಕೂ
ಮತ್ತೆ ಆಗದಿದ್ರೆ ಮತ್ತೆ ಯಾಕೆ ಸರ್ ಗ್ರಾಮ ಸೇವೆ ಮಾಡ್ಬೇಕು ನೀವು? ನಿಮ್ಮಲ್ಲಿ ದುಡ್ಡಿಲ್ಲ ಅಂದ್ರೆ ನೀವು ಯಾಕೆ ಮಾಡ್ಬೇಕು? ಅಲ್ಲಿ ದುಡ್ಡಿಲ್ಲ ಅಂದ್ರೆ ಯಾಕೆ ಮಾಡ್ತೀರಾ ನೀವು?
ಅಲ್ಲ, ಅದು ಕಂದಾಯ ಇಲಾಖೆದು ಕಾರ್ಯಕ್ರಮ ಆಗಿ ಇಲ್ಲ ಇಲ್ಲ, ಕಂದಾಯ ಇಲಾಖೆ ಕಾರ್ಯಕ್ರಮ ಆಗಿರೋದ್ರಿಂದ ಅಲ್ಲಿಂದಲೇ ಅದು ಬಿಲ್ ಆಗುವಂಥದ್ದು.
ಪಾಪದವರ ಹೊಟ್ಟೆಗೆ ಯಾಕೆ ಹೊಡಿತೀರಾ?
ಅದಕ್ಕೆ ಈಗ ಅದಕ್ಕೆ
ಸರಿ, ಈಗ ಎರಡು ವರ್ಷ ಆಯ್ತಲ್ಲ, ಎರಡು ವರ್ಷಕ್ಕೆ ಯಾಕೆ ಮಾಡ್ಲಿಲ್ಲ ಅಂತ ಕೇಳಿದ್ದು ನಾನು.
ಎರಡು ವರ್ಷ ಆಯ್ತಲ್ಲ.
ಅದಕ್ಕೆ ಎಲ್ಲ ನೋಡೋಣ, ಯಾರಿಗಾದ್ರು ಕಾರಣ ಇದೆ
ಮತ್ತೆ ಬಿಲ್ಲು ಕೊಟ್ಟಾಗಿದೆ, ಅವತ್ತೇ ಕೊಟ್ಟಿದ್ದೇವೆ. ಇವತ್ತು ನಾನು ಕೊಟ್ಟರೆ ನಾನು ಬಿಲ್ಲು ಕೊಡ್ಲಿಲ್ಲ ಅಂದ್ರೆ ಎಲ್ಲಿ ಅವರು? ಅದಕ್ಕೆ ಬೋಕಾಗೋ ಬೇಕಾಗುವ ಪ್ರೊಸೀಜರ್ ಎಲ್ಲ ಮಾಡಿದ್ದೇನೆ, sullia ಕ್ಕೆ ಹೋಗಿದ್ದೇನೆ.
ಅದಕ್ಕೆ ಬಿಲ್ಲನ್ನು ವ್ಯವಸ್ಥೆ ಮಾಡೋಣ, ವ್ಯವಸ್ಥೆ ಮಾಡೋಣ.
ಮತ್ತೆ ನಿರ್ಣಯ ಏನ್ ಬೇಡ ನನಗೆ ಈಗ ಡಿಸಿಷನ್, ನನಗೆ ದುಡ್ಡು ಎರಡರಲ್ಲಿ ಒಂದು ಕೊಡಿ,
ಈ ಬಾರ ಗ್ರಾಮ ಸಭೆಯಲ್ಲಿ ಪ್ರಸ್ತಾಪ ಆಗಿದೆ ಅಂತ ಹೇಳಿ.
ಇಲ್ಲಾಂದ್ರೆ ನಾನು ಇಲ್ಲಿ ಕೂತ್ಕೊಳ್ತೇನೆ, ನೀವು ಎಂತ ಬೇಕಾದ್ರೆ ಮಾಡಿ.
ಇಲ್ಲ, ಅದೆಲ್ಲ ಕೂರ್ಬಾರ್ದು, ಕೂರ್ಬಾರ್ದು. ಇಲ್ಲ ಇಲ್ಲ ಇಲ್ಲ, ಎದ್ದೇಳಿ ಎದ್ದೇಳಿ, ಇದು ಗ್ರಾಮ ಸಭೆ.
ಬೇಡ ಬೇಡ, ಏನಾದ್ರೂ ಆಗ್ಲಿ ಸರ್, ನಮ್ಗೆ ಏನಾದ್ರೂ ದುಡ್ಡು ಕೊಡಿ, ಇಲ್ಲಾಂದ್ರೆ ಹೋಗುದಿಲ್ಲ ನಾನು.
ಇಲ್ಲ, ವ್ಯವಸ್ಥೆ ಮಾಡೋಣ. ಎದ್ದೇಳಿ ಎದ್ದೇಳಿ, ನಮ್ಗೆ ಎದ್ದೇಳಿ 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 ಎದ್ದೇಳಿ, ವ್ಯವಸ್ಥೆ ಮಾಡೋಣ.
ದುಡ್ಡು ಕೊಡದಿದ್ರೆ ನಾನು ನನಗೆ ನಿರ್ಣಯ ಬೇಕಷ್ಟೇ. ಇಲ್ಲ
ಮಲಗಬಾರ್ದು ಎಲ್ಲಿ ಗ್ರಾಮ
ಇಲ್ಲ ಮೇಡಮ್, ನಮಗೆ ಏನಾದ್ರು ಏನಾದ್ರೂ ನಿರ್ಣಯ ತಗೊಳ್ಳಿ ಸರ್, ನಮಗೆ ಏನಾದ್ರೂ ಇದು ಬೇಕಷ್ಟೇ.
ಇಲ್ಲ,
ನಾನು ಹೋಗುದಿಲ್ಲ ಇಲ್ಲಿ.
ಅದು ವ್ಯವಸ್ಥೆ ಮಾಡೋಣ. ಎದ್ದೇಳಿ, ಈಗ ಗ್ರಾಮ ಸಭೆಯಲ್ಲಿ ಅದು ಮಲಗಬಾರ್ದು.
ಇಲ್ಲ, ಏನಾದ್ರೂ ನಿರ್ಣಯ ಮಾಡಿ ಆಮೇಲೆ ಎದ್ದೇಳ್ತೇನೆ ಅಷ್ಟೇ.
ಇಲ್ಲ, ಎದ್ದೇಳಿ ಎದ್ದೇಳಿ
ಇಲ್ಲ, ಏನಾದ್ರೂ ಡಿಸಿಷನ್ ತಗೊಳ್ಳಿ ನೀವು.
ಸರಸಲೆ ಲಕ್ಲಿ
ನೀವು ಮಾತಾಡದಿದ್ರೆ ನೀವು ಡಿಸಿಷನ್ ತಗೊಳ್ಳಿ. ಇಲ್ಲಿ ಇವರಿದ್ದಾರೆ, ಇವರೇ ಕರ್ಕೊಂಡು ಬಂದು ತೋರಿಸಿದ್ರು ನಮಗೆ. ಈರತ್ತ ಮತ್ತೊಂದು ಮತ್ತೊಂದು ಬತ್ತ ನಾರೇನು ಬುಗ್ಗ ಈರು
ಎದ್ದೇಳಿ, ಅದು ಮೇಲೆ
ಸರಸಲೆ ಕೊಳ್ಳಿ ಕೊಳ್ಳಿ ಇರುಗುಳ್ಳಿ ಇದು ತೀರ್ಮಾನ ಮಾಡ್ಕೊಂಡು ಕೊಳ್ಳಿ.
ಲೆತ್ತೊಂದು ಬರ್ತಾರಾ? ಏ ತೀರ್ಮಾನ ಡಿಸಿಷನ್ ತಗೊಳ್ಳಿ ನೀವು ಅಷ್ಟೇ, ನನಗೆ ಅದು ಬೇಕು. ಯಾರು ಕೊಡುವುದು ಅಂತ ಅವ್ರು ಅವರನ್ನ ಅವರ ಅವರೊಟ್ಟಿಗೆ ಆದ್ರೆ ನನಗೆ ದುಡ್ಡು ಬೇಡ, ನಾನು ನಾನು ಕೇಳುದಿಲ್ಲ, ಇಲ್ಲ ಮಾಡೋದು ಅವರನ್ನು ತಗೊಳ್ಳೋದಿಲ್ಲ. ನೀವು ನೀವು ಇಲ್ಲಿ ಪಂಚಾಯತ್ ಮೆಂಬರ್ ಅಧ್ಯಕ್ಷರಿದ್ದಾರೆ, ನೀವೇನು ಡಿಸಿಷನ್ ತಗೊಂಡ್ರೆ ಅದು. ಕಳೆದ ಗ್ರಾಮ ಸಭೆಯಲ್ಲಿ ಮಾತಾಡಿ ಆಗಿದೆ, ಇವರು ಹೇಳಿದ್ರು sullia ಕ್ಕೆ ಹೋಗಿಂತ ಎಂಕ್ಲು ತಾನೇ ಐನು ಪತ್ತೊಂದು sullia ಕೂಡ ಒಂಜಿ ಇರುವತ್ತು ಸಾವಿರ ಹೋಗಿ ಇರುವತ್ತೈದು ಸಾವಿರ ಖರ್ಚು ಮಾಡ್ಕೊಡ.
ಇಲ್ಲ, ಅಲ್ಲಿ ಅಲ್ಲಿ ಅಲ್ಲ ಅಲ್ಲ, ಅದಕ್ಕೂ
ಮತ್ತೆ ಆಗದಿದ್ರೆ ಮತ್ತೆ ಯಾಕೆ ಸರ್ ಗ್ರಾಮ ಸೇವೆ ಮಾಡ್ಬೇಕು ನೀವು? ನಿಮ್ಮಲ್ಲಿ ದುಡ್ಡಿಲ್ಲ ಅಂದ್ರೆ ನೀವು ಯಾಕೆ ಮಾಡ್ಬೇಕು? ಅದು ದುಡ್ಡಿಲ್ಲ ಅಂದ್ರೆ ಯಾಕೆ ಮಾಡ್ತೀರಾ ನೀವು?
ಅಲ್ಲ, ಅದು ಕಂದಾಯ.
ಇಲ್ಲಾಂದ್ರೆ ನಾನು ಇಲ್ಲಿ ಕೂತ್ಕೊಳ್ತೇನೆ, ನೀವು ಎಂತ ಬೇಕಾದ್ರೆ ಮಾಡಿ.
ಇಲ್ಲ, ಅದೆಲ್ಲ ಕೂರ್ಬಾರ್ದು, ಕೂರ್ಬಾರ್ದು. ಇಲ್ಲ ಇಲ್ಲ ಇಲ್ಲ, ಎದ್ದೇಳಿ ಎದ್ದೇಳಿ, ಇದು ಗ್ರಾಮ ಸಭೆ.
ಬೇಡ ಬೇಡ, ಏನಾದ್ರೂ ಆಗ್ಲಿ ಸರ್, ನಮ್ಗೆ ಏನಾದ್ರೂ ದುಡ್ಡು ಕೊಡಿ, ಇಲ್ಲಾಂದ್ರೆ ಹೋಗುದಿಲ್ಲ ನಾನು.
ಇಲ್ಲ, ವ್ಯವಸ್ಥೆ ಮಾಡೋಣ. ಎದ್ದೇಳಿ ಎದ್ದೇಳಿ, ನಮ್ಗೆ.